ನನ್ನಲ್ಲಿ ಪಂಚಜನ ಅನ್ನತಕ್ಕಂಥ ಒಬ್ಬ ರಾಕ್ಷಸ ಇದ್ದ ಇದ್ದಾನೆ. ಪಂಚಜನದಲ್ಲಿ ಸಿಕ್ಕ ಶಂಖವಾದ್ದರಿಂದ ಅದನ್ನು ಪಾಂಚಜನ್ಯ ಅಂತ ಕರೆದರು. ಹೃಷಿಕೇಶ ಅಂದರೆ ಹೃಷೀಕ ಈಶ ಅಂತ. ಹೃಷೀಕ ಅಂದರೆ ಇಂದ್ರಿಯಗಳು ಅಂತ. ಹೃಷೀಕ ಈಶ, ಇಂದ್ರಿಯಗಳಿಗೆ ಯಜಮಾನ, ಇಂದ್ರಿಯಗಳ ಒಡೆಯ. ನೀವು ಭಗವದ್ಗೀತೆಯನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ಒಂದೊಂದು ಶ್ಲೋಕಕ್ಕೂ ನೂರಾರು ಸಲ ಓದಬೇಕು, ನೂರಾರು ಸಲ ಓದಬೇಕು. ಈಗ ನೋಡಿ ಮುಂದಿನ ಶ್ಲೋಕ, ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ mahashankam ಭೀಮಕರ್ಮ vrulodhara ಅನಂತವ್ಯಯಂ ರಾಜ ಕುಂತಿ ಪುತ್ರೋ yudhistira ನಕುಲ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ ಅಂತ ಬರುತ್ತೆ ಎರಡು ಶ್ಲೋಕ. ಇದು ಓದೋದು. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ mahashankam ಭೀಮಕರ್ಮ vrulodhara. ಇದು ಓದುವುದು. ಅಧ್ಯಯನ ಮಾಡುವುದು ಬೇರೆ. ಓದಿದಾಗ ಏನರ್ಥ ಆಗುತ್ತೆ? ಪಾಂಚಜನ್ಯಂ ಹೃಷಿಕೇಶ, ಹೃಷಿಕೇಶ ಪಾಂಚಜನ್ಯ ಅನ್ನತಕ್ಕಂಥ ಶಂಖವನ್ನು ಊದಿದ್ದಾನೆ. ದೇವದತ್ತಂ ಧನಂಜಯ, ದೇವದತ್ತ ಅನ್ನೋ ಶಂಖವನ್ನು ಅರ್ಜುನ ಊದಿದ್ದಾನೆ. ಪೌಂಡ್ರಂ ದದ್ಮೌ mahashankam ಭೀಮಕರ್ಮ ವೃಕೋಧರ, ಬಹಳ ದೊಡ್ಡ ಸಾಹಸದ ಕಾರ್ಯಗಳನ್ನು ಮಾಡತಕ್ಕಂಥ bheema ಪೌಂಡ್ರಂ ಅನ್ನತಕ್ಕಂಥ ಒಂದು ಶಂಖವನ್ನು ಊದಿದ್ದಾನೆ. ಅನಂತ ವಿಜಯಂ ರಾಜ ಕುಂತಿ ಪುತ್ರೋ yudhistira, ಕುಂತಿಯ ಮಗನಾಗಿರತಕ್ಕಂಥ yudhistira ಅನಂತ ವಿಜಯ ಅನ್ನೋ ಶಂಖವನ್ನು ಊದಿದ್ದಾನೆ. ಊದಿದ್ದಾನೆ ಊದಿದ್ದಾನೆ ಏನ್ರಿ ಹೇಳ್ತಾ ಇದ್ದಾರೆ? ಓದಿದರೆ ಅಷ್ಟೇ ಅರ್ಥ ಆಗುವುದು. ಹಾಗಾದರೆ ಅಧ್ಯಯನ ಮಾಡುವುದು ಅಂದರೆ ಏನು? ಪಾಂಚಜನ್ಯಂ ಹೃಷೀಕೇಶೋ, ಪಾಂಚಜನ್ಯ ಅನ್ನುವ ಶಂಖವನ್ನು ಕೃಷ್ಣ ಊದಿದ್ದಾನೆ ಅಂತ ಹೇಳ್ತಾ ಇಲ್ಲ, ಮಾಧವ ಊದಿದ್ದಾನೆ ಅಂತ ಹೇಳ್ತಾ ಇಲ್ಲ, ಹೃಷೀಕೇಶೋ ಅಂತ ಹೇಳ್ತಾ ಇದ್ದ. ಹೃಷಿಕೇಶಕ್ಕೆ ಹೋಗಿ ಬಂದಿರ್ತೀರಿ.
ಹೃಷಿಕೇಶಕ್ಕೆ ಹೋಗಿ ಬಂದಿದ್ದೀರಿ ಸರಿ ರೀ, ಹೃಷಿಕೇಶ ಅಂದ್ರೆ ಅರ್ಥ ಏನು ಹೇಳಿ? ಹೋಗಿ ಬರುವುದು ಬೇರೆ, ಓದುವುದು ಬೇರೆ, ತಿಳಿದುಕೊಳ್ಳುವುದು ಬೇರೆ. ನೀವು ಹೃಷಿಕೇಶ ಊದಿದ್ದಾನೆ, ಊದಿದ್ದಾನೆ, ಸದ್ದು ಹೊರಡಿಸಿದ್ದಾನೆ, ಶಬ್ದವಾಗಿದೆ, ಜ್ಞಾನ ಪ್ರಸಾರವಾಗಿದೆ, ತನ್ಮೂಲಕ ಒಂದು ಆದೇಶವನ್ನು, ಒಂದು ಸಂದೇಶವನ್ನು, ಒಂದು ಸಂಕೇತವನ್ನು ಹೇಳ್ತಾ ಇದ್ದಾನೆ. ಏನದು ಅದೇನು ಅಂತ ತಿಳ್ಕೋಬೇಕಾದ್ರೆ ಹೃಷಿಕೇಶ ಅನ್ನೋದಕ್ಕೂ ಪಾಂಚಜನ್ಯಕ್ಕೂ ಇರತಕ್ಕಂಥ ಸಂಬಂಧ ಅರ್ಥ ತಿಳ್ಕೊ. ಸಾಂದೀಪನಿ ಅಂತ ಒಬ್ಬ ಮುನಿ, ಕೃಷ್ಣ ಬಲರಾಮರು ಅವರ ಗೋಕುಲದ ಅಭ್ಯಾಸವನ್ನೆಲ್ಲ ಮುಗಿಸಿ ಕಂಸನ ಮರ್ದನ ಆಗಿ ಆ ತಂದೆ ತಾಯಿಯನ್ನ ಸೆರೆಮನೆಯಿಂದ ಬಿಡಿಸಿ ತಾತನಿಗೆ ರಾಜ್ಯವನ್ನು ಕೊಟ್ಟು ಎಲ್ಲ ಆದಮೇಲೆ ಅವರು ಕಾನೂನು ಪ್ರಕಾರ ವಿದ್ಯುಕ್ತವಾಗಿ ಪಾಠವನ್ನು ಕಲೀತೀನಿ ಅಂತ ಉಪಾಧ್ಯಾಯರ ಹತ್ರಕ್ಕೆ ಹೋದರು. ಅವರೇ ಸಾಂದೀಪನಿ ಅಂತ ಒಬ್ಬ ಉಪಾಧ್ಯಾಯ. ಅರುವತ್ತ ನಾಲ್ಕು ದಿವಸಗಳಲ್ಲಿ ಅವರು ವಿದ್ಯೆಯನ್ನೆಲ್ಲ ಕಲಿತರು ಅಂತ ಭಾಗವತದಲ್ಲಿ ವಿವರಣೆ. ಅವರ ಪಾಠವನ್ನೆಲ್ಲ ಕೇಳಿದ ಮೇಲೆ ಕೇಳಿಸಿಕೊಂಡವನ ಕರ್ತವ್ಯ ಗುರುದಕ್ಷಿಣೆಯನ್ನು ಕೊಡತಕ್ಕದ್ದು, ಕೊಡಬೇಕು. ಉಚಿತವಾಗಿ ಏನನ್ನೂ ತೆಗೆದುಕೊಳ್ಳಬಾರದು ಅನ್ನುವುದು ಒಂದು ಸಿದ್ಧಾಂತ ಜ್ಞಾನ ಸಹಿತವಾಗಿ. ಈಗ ಕೃಷ್ಣ ಕೇಳಿದ, ಸ್ವಾಮಿ ನಿಮ್ಮಿಂದ ಪಾಠ ಕಲ್ತಿದ್ದೀವಿ, ನೀವು ಅರವತ್ನಾಲ್ಕು ದಿವಸ ನಾವು ಪಾಠ ಹೇಳ್ಕೊಟ್ಟಿದ್ದೀವಿ, ಗುರುದಕ್ಷಿಣೆ ಕೊಡಬೇಕು, ಏನು ಕೊಡೋಣ? ಅವರ ಹೆಂಡತಿ ಒಳಗಿನಿಂದ ಸದ್ದು ಮಾಡಿ, ಏನೋ ತಡೆದ ಏನೋ ಸದ್ದು ಮಾಡಿದ್ದಾಳೆ ಅಂದರೆ ಯಜಮಾನರು ಗೊತ್ತಾಯಿತು, ಹೆಂಡತಿ ಏನೋ ಹೇಳ್ತಿದ್ದಾಳೆ, ಕೇಳಿಸ್ಕೋಬೇಕು ಅಂತ, ಗುರುದಕ್ಷಿಣೆ ತಗೋಬೇಕು. ಗುರುದಕ್ಷಿಣೆ ಅಂದರೆ ದುಡ್ಡೇ ಕೊಡಬೇಕು ಅಂತಲ್ಲ, ಏನು ಬೇಕಾದ್ರೂ ಕೊಡ್ಬೋದು, ಗುರುಗಳು ಇಷ್ಟಪಟ್ಟಿದ್ದನ್ನು ಕೊಡುವುದು ಅಂತ. ಹೋದ್ರು, ಏನು ಕರೆದೆ ಅಂತ ಕೇಳಿ. ಕೃಷ್ಣ ಬಲರಾಮರನ್ನು ನೋಡಿದರೆ ಅವರು ಇಲ್ಲಿ ತನಕ ಮಾಡಿರ್ತಕ್ಕಂಥ ಸಾಹಸಗಳನ್ನು ನೋಡಿದರೆ, ಅವ್ರ ಬಗ್ಗೆ ಇರತಕ್ಕಂಥ ಕಥೆಗಳನ್ನೆಲ್ಲ ಕೇಳಿಬಿಟ್ಟಿದ್ದೀವಿ ನಾವು. ಕೇಳಿದರೆ ನಮಗೆ ಯಾವುದು ಸಾಧ್ಯವಾಗಿಲ್ಲವೋ, ಯಾವುದು ಯಾರೂ ನಮಗೆ ಕೊಡಲಿಕ್ಕೆ ಸಾಧ್ಯವೇ ಇಲ್ಲವೋ ಅಂಥ ಗುರುದಕ್ಷಿಣೆಯನ್ನು ಕೇಳಿದರೆ ಬಹುಶಃ ಇವರು ಕೊಡಬಹುದು ಅಂತ ಕಾಣುತ್ತೆ. ಸರಿ, ಕೇಳಿ ನೋಡೋಣ ಅಂತ ಕೃ ಅವರು ಸಾಂದೀಪನಿ ಹೊರಗೆ ಬಂದರು. ಕೃಷ್ಣ ಕೇಳಿದ, ಗುರುಪತ್ನಿ ಏನು ಹೇಳಿದರು ಗುರುಗಳೇ, ಏನು ಕೇಳ್ತೀರಿ ಕೇಳಿ. ನೋಡಪ್ಪ, ನಾವು ಈ ದಕ್ಷಿಣೆಯನ್ನು ಕೇಳಬಾರದು, ಇದು ಕೊಡಲಿಕ್ಕೆ ಅಸಾಧ್ಯವಾದದ್ದು, ಸಾಧ್ಯನೇ ಇಲ್ಲ ಕೊಡೋಕೆ, ಯಾರಿಗೂ ಸಾಧ್ಯ ಇಲ್ಲ. ಆದರೆ ನೀನು ಅಸಾಧ್ಯವಾದದ್ದನ್ನೆಲ್ಲ ಮಾಡಿಬಿಟ್ಟಿದೀಯ ಇಲ್ಲಿ ತನಕ. ನೀನು ಗೋಕುಲದಲ್ಲಿ ಮಾಡಿರತಕ್ಕಂಥ ವಿಕ್ರಮಗಳನ್ನೆಲ್ಲ ಕೇಳಿದರೆ, ಆ ಪೂತನಿ ಸಂಹಾರ ಆಗಿರಬಹುದು, ಶಕಟಾಸುರನ ಸಂಹಾರ ಆಗಿರಬಹುದು, ಕಾಳಿಂಗ ಮರ್ದನ ಆಗಿರಬಹುದು, ಗೋವರ್ಧನಗಿರಿಧಾರಿಯಾಗಿ, ಇಂಥದ್ದು ಯಾವುದೇ ಪ್ರಕರಣವನ್ನು ನೋಡಿದರೂ ಅದು ಸಹಜವಾಗಿ ಸಾಮಾನ್ಯರಿಗೆ ಸಾಧ್ಯ ಆಗದೇ ಇರತಕ್ಕಂಥ. ಹೀಗಾಗಿ ಅಸಾಮಾನ್ಯವಾದದ್ದನ್ನೆಲ್ಲ ನೀನು ಮಾಡಿರೋ ಕಾರಣದಿಂದ ಬಹುಶಃ ನಿನ್ನನ್ನು ಕೇಳಿದರೆ ಅಕಸ್ಮಾತ್ ಕೊಟ್ಟರೂ ಕೊಡಬಹುದು ಅಂತ ನನ್ನ ಧರ್ಮಪತ್ನಿ ಹೇಳ್ತಾ ಇದ್ದಾಳೆ, ಆದ್ದರಿಂದ ಕೇಳ್ತಾ ಇದ್ದೀನಿ. ಅಕಸ್ಮಾತ್ ಆಗದೇ ಇದ್ರೆ ಚಿಂತೆ ಇಲ್ಲ, ಸುಮ್ಮನೆ ಆಸೆ, ಸಾಧ್ಯವಿಲ್ಲದ ಆಸೆ ಇದು. ಕೇಳಿ ಗುರುಗಳೇ, ಇಷ್ಟೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಿ, ಏನು ನಾನು ಏನು ಕೊಡಬೇಕು ನೋಡಪ್ಪ. ಕೆಲವು ವರ್ಷಗಳ ಹಿಂದೆ ನಾವು ಪ್ರಭಾಸಕ್ಕೆ ಹೋಗಿದ್ದು. ಆ ಪ್ರಭಾಸದ ಹತ್ತಿರ ನೀರು, ಸಮುದ್ರ. ಅಲ್ಲಿ ನನ್ನ ಮಾತು ಕೇಳಲಿಲ್ಲ, ನನ್ನ ಮಗ ಸಮುದ್ರದ ಹತ್ರಕ್ಕೆ ಹೋದ, ಮಾಯ. ಆ ಸಮುದ್ರ ಒಂದು ಕೊಚ್ಕೊಂಡು ಹೋಗ್ತು, ಅಲೆ ತಗೊಂಡು ಹೋಗ್ತು. ಇದಾಗಿ ಆಗಲೇ ಒಂದು ನಾಲ್ಕೈದು ವರ್ಷಗಳಾಗ್ತದೆ. ಆ ಕಳ್ಕೊಂಡಿರತಕ್ಕಂಥ ಮಗನ್ ಕರ್ಕೊಂಡು ಕೊಡು ಅಂತ ಕೇಳೋಕ್ಕಾಗುತ್ತೇನೆ ನಾನು? ನಾಲ್ಕೈದು ವರ್ಷ ಆಗ್ಬಿಟ್ಟಿದೆ. ನನ್ನ ಹೆಂಡತಿ ಹುಚ್ಚು, ನಿನ್ನನ್ನು ಕೇಳು ಅಂತ ಹೇಳಿದ್ದು. ನಾನು ಹುಚ್ಚ ಕೇಳಿದೆ. ಕೃಷ್ಣ ಹೇಳ್ದ, ಇಲ್ಲ ಇಲ್ಲ ಇಲ್ಲ, ನೀವು ಕೃಷ್ಣನ ಹತ್ತಿರ ಬೇಡಿಕೆಯನ್ನು ನಂಬಿ ಇಟ್ಟರೆ ಅದು ಫಲಿಸಬೇಕು, ಆಗ್ಲೇಬೇಕದು. ಇರಲಿ, ನೀವು ಕೇಳಿದಿರಿ, ನಾನು ಹೋಗಿ ಆ ಸಮುದ್ರನ ಕೇಳಿದೆ. ಕೃಷ್ಣಾರ್ಜುನರು, ಕೃಷ್ಣ ಬಲರಾಮರು ರಥವನ್ನು ಹತ್ತಿಕೊಂಡು ಪ್ರಭಾಸ ತೀರ್ಥಕ್ಕೆ ಬಂದು ಸಮುದ್ರವನ್ನು ಕೇಳಿ, ಏ ಸಮುದ್ರ, ನಮ್ಮ ಗುರುಗಳ ಮಗುವನ್ನು ನೀನು ಅಪಹರಿಸಿದ್ದೀಯಂತೆ, ಅದನ್ನು ಕೊಡು. ಸಮುದ್ರ ಮೂರ್ತಿಮತ್ತಾಗಿ ಬಂದ, ಎರಡೇ ಸಲ ಬಂದಿರೋದಾಗೆ. ಒಂದು ಶ್ರೀರಾಮರ ಸೇತುವೆಯನ್ನು ಕಟ್ಟುವ ಸಂದರ್ಭದಲ್ಲಿ ಮೂರ್ತಿಮತ್ತಾಗಿ ಬಂದ, ಇದು ಎರಡನೇದು. ಕೃಷ್ಣ ಸಮುದ್ರವನ್ನು ಗರ್ಜನೆ ಮಾಡಿದ. ಸಮುದ್ರ ಬಂದು ಹೇಳಿದ, ವಿಚಾರ ಎಲ್ಲ ಮಾಡಿ ಹೇಳಿದ, ಸ್ವಾಮಿ ನಾನು ತಗೊಂಡ್ಬರಲಿಲ್ಲ ಅವನ್ನ, ನನಗೆ ಒಂದು ಮಿತಿ, ಸಮುದ್ರ ತನ್ನ ಎಲ್ಲೆಯನ್ನು ಮೀರುವುದಿಲ್ಲ ಅಂತ. ಎಷ್ಟೇ ನೀರು ಬರಲಿ, ಎಷ್ಟೇ ವರ್ಷಗಳಾಗಲಿ, ಎಷ್ಟೇ ಗಾಳಿ ಹೊಡೀಲಿ, ನಂದೊಂದು ಎಲ್ಲೆ ಇದೆ, ಅದನ್ನು ನಾನು ಮೀರಲ್ಲ.
ಹೀಗಾಗಿ ನಿಮ್ಮ ಗುರುಗಳ ಮಗ ನನ್ನ ದಡದಲ್ಲಿ ಆಟ ಆಡ್ತಾ ಇದ್ರೆ ನಾನು ಅವನು ತಗೊಂಡು ಹೋಗಿಲ್ಲ. ನನ್ನಲ್ಲಿ ಪಂಚಜನ ಅನ್ನತಕ್ಕಂಥ ಒಬ್ಬ ರಾಕ್ಷಸ ಇದ್ದ ಇದ್ದಾನೆ. ಅವನು ಸಂಹ್ಲಾದನ ಮಗ. ಆ ಸಂಹ್ಲಾದ ಪ್ರಹ್ಲಾದನ ತಮ್ಮ. ನಿಮ್ಮ ಗುರುಗಳ ಮಗನನ್ನ ಆ ಪಂಚಜನ ಅನ್ನೋನು ಎತ್ಕೊಂಡು ಬಂದ. ಎಲ್ಲಿದ್ದಾನೆ ಅವನು? ಇಂತಹ ಆಳದಲ್ಲಿ ಇಲ್ಲೆಲ್ಲೋ ಅವನು ತನ್ನ ಮನೆ ಮಾಡಿಕೊಂಡಿದ್ದಾನೆ. ಕೃಷ್ಣ ಧುಮುಕ, ಅಕರಾಳ ವಿಕರಾಳವಾಗಿರತಕ್ಕಂಥ ತಿಮಿಂಗಿಲ ಪಂಚಜನ ಹೋಗಿ ಅದನ್ನು ಹೊಡೆದು ಬಡಿದು, ಎಲ್ಲಿದ್ದಾನೆ ನಮ್ಮ ಗುರುಗಳ ಮಗ? ಅದು ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಸತ್ತೋಯ್ತು. ಬಗದ. ಅಲ್ಲಿ ಒಂದು ಶಂಖ ಸಿಕ್ತು. ಪಂಚಜನದಲ್ಲಿ ಸಿಕ್ಕ ಶಂಖವಾದ್ದರಿಂದ ಅದನ್ನು ಪಾಂಚಜನ್ಯ ಅಂತ ಕರೆದರು. ಸಮುದ್ರನನ್ನು ಕೇಳಿದ, ಎಲ್ಲಿ ಹೋದಾಗ ಇಲ್ಲಿ ಇಲ್ವಲ್ಲ? ನೋಡಿ ಸ್ವಾಮಿ, ಇವನು ಅವನು ತಿಂದಿರಬೇಕು, ಎಷ್ಟೋ ವರ್ಷಗಳ ಹಿಂದಿನ ಮಾತು. ಅವನು ತಿಂದಾಕಿದ್ರೆ ಅವನು ಎಲ್ಲಿ ಹೋಗಿರ್ತಾನೆ? ಯಮಲೋಕಕ್ಕೆ ಹೋಗಿರ್ತಾನೆ. ಕೃಷ್ಣ ಯಮಲೋಕಕ್ಕೆ ಹೋದ. ಹೋಗಿ ಆ ಪಂಚಜನದಿಂದ ಸಿದ್ಧವಾದ ಪಾಂಚಜನ್ಯ ಶಂಖವನ್ನು ಊದ್ದ. ಯಮಲೋಕದ ಹೊರಗೆ ನಿಂತುಕೊಂಡು ಯಮ ಓಡಿ ಬಂದ. ಪಾಂಚಜನ್ಯದ ಶಬ್ದವನ್ನು ಕೇಳಿ ಸಹಿಸಿಕೊಳ್ಳಲಾರದೆ ಮೃತ್ಯು ದೇವತೆ ಹೊರಗಡೆ ಓಡಿ ಬಂದ. ಕೃಷ್ಣ ಎಲ್ಲ ಉಪಚಾರ ಮಾಡಿದ. ಕೃಷ್ಣ ಕೇಳಿದ, ನೋಡಪ್ಪ, ನಿಂದು ನಿಯಮ ಇದೆ, ಆಯುಷ್ಯ ಮುಗಿದವರನ್ನು ತಗೊಂಡು ಹೋಗ್ತಕ್ಕಂಥದ್ದು ನಿನ್ನ ನಿಯಮ. ಆದರೆ ನನಗೆ ಗೊತ್ತಿದ್ದಂತೆ ಸಾಂದೀಪನಿ ಮುನಿಯ ಮಗನ ಆಯುಷ್ಯ ಮುಗಿದಿದೆ ಅಂತ ನನಗನ್ನಿಸ್ತಾ ಇಲ್ಲ. ಯಾಕೆ ಅಂದರೆ ಅರ್ಧಾಂತಿಕದಲ್ಲಿ ಆತನ ಮರಣ ಆಗಿದೆ, ಸಹಜವಾಗಿ ಆಗಿಲ್ಲ, ಅಪಘಾತದಿಂದ ಆಗಿದೆ.
ಶಾಸ್ತ್ರಗಳ ಪ್ರಕಾರ ಅಪಘಾತದಲ್ಲಿ ಆದರೆ ಇಲ್ಲ, ಭೂಲೋಕಕ್ಕೂ ನಿನ್ನ ಲೋಕಕ್ಕೂ ಮಧ್ಯದಲ್ಲಿ ಇರಬೇಕಾತ. ಅಂದರೆ ದೆವ್ವೋ ಭೂತೋ ಪಿಶ ಹೀಗೇನೋ ಆಗಿರಬೇಕು ಅರ್ಧಾಂತಿಕದಲ್ಲಿ ದುರ್ಮರಣವಾಗಿದ್ದರೆ, ಇಲ್ಲ ನಿನ್ನಲ್ಲಿ ಬಂದಿರಬೇಕು. ಅರ್ಧಾಂತಿಕ ಮರಣವಾದ್ರಿಂದ ನಿನ್ನಲ್ಲಿರೋಕೆ ಸಾಧ್ಯ ಇಲ್ಲ. ನಿನ್ನಲ್ಲಿ ಇದ್ದಾನೆ ಅಂದರೆ ಅವನು ಪಿಶಾಚವಾಗಿಲ್ಲ. ನಿನ್ನಲ್ಲಿದ್ದರೆ ಅವನು ಕೊಡು, ನಾನು ನನ್ನ ಗುರುದಕ್ಷಿಣೆ ಕೊಡಬೇಕು. ಹೇಳ್ತಾ ಇರೋನು ಕೃಷ್ಣ, ಮೃತ್ಯುವಿಗೆ ಅಧಿಪತಿ ಯಮರಾಜ. ನೋಡ್ದ, ಅವನ ಆಸ್ಥಾನದಲ್ಲಿ ಇದ್ದವನು ಆ ಮಗನ ಕರ್ಕೊಂಡು ಬಂದು ಕೊಟ್ಟ. ಆ ಮಗುವನ್ನು ಕರೆದುಕೊಂಡು ಕೃಷ್ಣ ಅವರ ಗುರುಗಳಿಗೆ ಅರ್ಪಣೆ ಮಾಡಿದ. ಇಲ್ಲಿ ಒಂದು ರಹಸ್ಯ ಏನಿದೆ ಅಂದರೆ, ಪಾಂಚಜನ್ಯದ ಶಬ್ದಕ್ಕೆ ಮೃತ್ಯು ದೇವತೆಯೇ ಮರ್ಯಾದೆಯನ್ನು ಕೊಟ್ಟಿದೆ. ಪಾಂಚಜನ್ಯಂ ಹೃಷೀಕೇಶೋ, ಆ ಪಾಂಚಜನ್ಯವನ್ನು ಹಿಡಿದು ಈಗ ಕೃಷ್ಣ ಊದಿದ್ದಾನೆ, ನೀವು ಮೃತ್ಯು ಸಮ. ನಾನು ಪಾಂಚಜನ್ಯವನ್ನು ಮೊಳಗಿದ್ದೇನೆ ಎಂದರೆ ನಿಮಗೆ ಮೃತ್ಯುವಾಗುತ್ತದೆ. ವಿರೋಧಿ ಸೈನಿಕರಿಗೆ, ವಿರೋಧಿ ಸೇನಾ ನಾಯಕರಿಗೆ, ವಿರೋಧ ಬಣಕ್ಕೆ ಕೃಷ್ಣ ಪಾಂಚಜನ್ಯವನ್ನು ಮೊಳಗಿ ಹೇಳುತ್ತಿದ್ದಾನೆ, ನಿಮಗೆ ಸಾವು ಶತಸಿದ್ಧ, ಎಚ್ಚರ. ಪಾಂಚಜನ್ಯಂ ಹೃಷೀಕೇಶೋ, ಹೃಷೀಕೇಶ, ಕೃಷ್ಣ ಉದ್ದ ಅಂತ ಹೇಳ್ತಾ ಇಲ್ಲ, ಹೃಷೀಕೇಶ ಊದಿದ್ದಾನೆ. ಹೃಷೀಕೇಶ ಅಂದ್ರೆ ಹೃಷೀಕ ಈಶ ಅಂತ. ಹೃಷೀಕ ಅಂದ್ರೆ ಇಂದ್ರಿಯಗಳು ಅಂತ. ಹೃಷೀಕ ಈಶ, ಇಂದ್ರಿಯಗಳಿಗೆ ಯಜಮಾನ, ಇಂದ್ರಿಯಗಳ ಒಡೆಯ. ಅಂದ್ರೆ ಅರ್ಥ ಏನು ಅಂದ್ರೆ, ನಾವು ಇಂದ್ರಿಯ ಗುಲಾಮರು. ಇಂದ್ರಿಯ ಗುಲಾಮರು ಯಾಕೆ ಅಂದ್ರೆ, ನಾವು ಇಂದ್ರಿಯಗಳು ಬಯಸಿದ್ದರ ಹಿಂದೆ ಹೋಗ್ತೀವಿ. ನಾವು ಇಂದ್ರಿಯಗಳು ಏನನ್ನು ಕೇಳಿದರೆ ಅದನ್ನು ಕೊಡ್ತೀವಿ. ಇಂದ್ರಿಯಗಳು ಹೇಳಿದ್ದಕ್ಕೆಲ್ಲ ಹೂಂಕಾರ ಮಾಡ್ತೀವಿ. ಕಣ್ಣು ಏನನ್ನೋ ಬಯಸುತ್ತೆ, ಅದರಿಂದಲೇ ಹೋಗ್ತೀವಿ, ಅದೇ ಬೇಕು ಅಂತೀವಿ. ಮನಸ್ಸೇನೋ ಬೇಕು ಅನ್ನತ್ತೆ, ಅದೇ ಬೇಕು ಅಂತೀವಿ. ನಾಲಿಗೆಗೆ ಇಂಥದ್ದೇ ರುಚಿ ಬೇಕು ಅಂತೀವಿ, ಅದನ್ನೇ ಇಷ್ಟಪಡ್ತೀವಿ. ಹೀಗಾಗಿ ನಾವುಗಳು ಇಂದ್ರಿಯ ಗುಲಾಮರು. ಕೃಷ್ಣ ಹಾಗಲ್ಲ. ಕೃಷ್ಣ ಹೃಷೀಕ ಈಶ, ಇಂದ್ರಿಯಗಳಿಗೆ ಯಜಮಾನ ಅವನು.
ಹೃಷಿಕೇಶ ಹೇಳ್ತಾ ಇದ್ದಾನೆ, ನೀವು ಇಂದ್ರಿಯ ಗುಲಾಮರು, ನಾನು ಇಂದ್ರಿಯಗಳಿಗೆ ಒಡೆಯ, ಹೀಗಾಗಿ ನನ್ನ ಕೆಳಗೆ ನೀವು ಗುಲಾಮರಾಗಿದ್ದೀರಿ, ನೀವು ಮೃತ್ಯುವಿಗೆ ಸಮಾನವಾಗಿದ್ದೀರಿ. ಪಾಂಚಜನ್ಯವನ್ನು ಹೃಷಿಕೇಶ ಊದಿದರೆ ಮೃತ್ಯು ದೇವತೆಯೇ ಹೆದರಿಕೊಂಡು ಬರುತ್ತಾನೆ. ನೀವು ಹೆದರಿಕೊಂಡು ಶರಣಾಗತರಾದರೂ ಆಗಿ ಅಥವಾ ಸಾಯಿ. ಪಾಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಂಜಯ. ಬಹಳ ಸುಂದರವಾದ ಇನ್ನೊಂದು ಹೇಳಿಕೆ. ದೇವದತ್ತ ಅನ್ನತಕ್ಕಂಥ ಶಂಖವನ್ನು ಧನಂಜಯ ಊದಿದ್ದಾನೆ. ಆ ಶಂಖ ಅರ್ಜುನನ ಹತ್ತಿರ ಇರತಕ್ಕಂಥ ಶಂಖ ದೇವದತ್ತ, ಅದು ನರದತ್ತ ಅಲ್ಲ, ಯಾರೋ ಮನುಷ್ಯರು ಮಾಡಿ ಮನುಷ್ಯರು ಕೊಟ್ಟರೋ ಶಂಖ ಅಲ್ಲ, ದೇವದತ್ತ, ದೇವರಿಂದ ಕೊಡಲ್ಪಟ್ಟಂತಹ ಶಂಖವಾದ್ದರಿಂದ ಅದರ ಹೆಸರು ದೇವದತ್ತ ಅಂತ. ಯಾವಾಗ ಯಾರು ಪಾಂಡವರು ಹಾಗೂ ಕೌರವರಿಗೆ ಭೀಷ್ಮಾಚಾರ್ಯರು ರಾಜ್ಯವನ್ನು ಅರ್ಧ ಭಾಗ ಮಾಡಿಕೊಟ್ಟಾಗ, ಅವರು ಇಂದ್ರಪ್ರಸ್ಥಕ್ಕೆ ಬಂದಾಗ ಎಲ್ಲ ಮರುಭೂಮಿ ಇದ್ದ ಹಾಗೆ ಅಥವಾ ಕಾಡು, ಮರುಭೂಮಿ ಅನ್ನೋದಕ್ಕಿಂತ ಕಾಡು, ಖಾಂಡವ ಪ್ರಸ್ಥ ಅಂತ ಕರೀತಾ ಇದ್ರು ಅದನ್ನು. ಮರಗಿಡ ಬಳ್ಳಿಗಳೆಲ್ಲ ಬೆಳೆದು ಬಿಟ್ಟಿತ್ತು. ಅದು ಇಂದ್ರನ ರಕ್ಷಣೆಗೆ ಒಳಗಾಗಿದ್ದಂತಹ ಒಂದು ವನ. ಕೃಷ್ಣಾರ್ಜುನರಿಬ್ಬರು ಇಂದ್ರಪ್ರಸ್ಥ, ಇಂದ್ರಪ್ರಸ್ಥ ಅಂತ ಆಮೇಲೆ ಅದಕ್ಕೆ ಹೆಸರು ಬಂತು, ಖಾಂಡವ ಪ್ರಸ್ಥ ಅಂತ ಮೊದಲು ಇದ್ದಿದ್ದ ಹೆಸರು. ಅಲ್ಲಿಗೆ ಬಂದಾಗ ಅವರಿಬ್ಬರು ಯೋಚನೆ ಮಾಡಿದ್ರು, ಇಷ್ಟೊಂದು ಬರೀ ಕಾಡಿದೆ, ಇದರೊಳಗೆ ರಾಜ್ಯ ಹೇಗೆ ಕಟ್ಟೋದು? ಇಲ್ಲಿ ನಾವು ರಾಜ್ಯವನ್ನು ಸ್ಥಾಪನೆ ಮಾಡಬೇಕಾಗಿದ್ದರೆ ಮೈದಾನ ಪ್ರದೇಶ ಆಗಬೇಕು, ಮೈದಾನ ಪ್ರದೇಶ ಆಗಬೇಕಾದ್ರೆ ಕಾಡೆಲ್ಲ ಹೋಗಬೇಕು, ಈ ಕಾಡನ್ನು ಕತ್ತರಿಸ್ತಾ ಇಲ್ಲಿ ಕೂತ್ಕೊಳ್ಳೋದು ನಾವು. ಹಾಗೆ ಅವರು ಯೋಚನೆ ಮಾಡ್ತಾ ಇದ್ದಾಗ ಅಗ್ನಿ ಬಂದ. ಬಹಳ ದೊಡ್ಡ ಕಥೆ, ಬಹಳ ಪುಟಾಣಿ ಹೇಳ್ಬೋದು. ಅಗ್ನಿ ಬಂದ, ಅಗ್ನಿ ಬಂದು ಕೇಳಿದ, ನನಗೆ ಹೊಟ್ಟೆ ನೋವು ಬಂದ್ಬಿಟ್ಟಿದೆ. ಯಾಕೆ ಹೊಟ್ಟೆ ನೋವು ಬಂದ್ಬಿಟ್ಟಿದೆ ಅಂದರೆ, ಯಜ್ಞಗಳು ಮಾಡಿ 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 ಯಜ್ಞ ತುಪ್ಪ ಹಾಕಿ ತುಪ್ಪ ಹಾಕಿ ತುಪ್ಪ ಹಾಕಿ ನೂರಾರು ತರಹದ ಯಜ್ಞಗಳು ಮಾಡಿ ನಾನು ಆ ತುಪ್ಪನ ಕುಡಿದು ನನಗೆ ಹೊಟ್ಟೆ ಭಾಳ ಭಾರ ಆಗ್ಬಿಟ್ಟಿದೆ. ಈ ಹೊಟ್ಟೆ ನೋವು ಹೋಗಬೇಕಾಗಿದ್ದರೆ ಏನು ಮಾಡಬೇಕು ಅಂದರೆ, ಆ ಖಾಂಡವವನ್ನು ದಹನ ಮಾಡಬೇಕು. ಈ ಖಾಂಡವ ಪ್ರಸ್ಥ ಅನ್ನತಕ್ಕಂಥ ಕಾಡನ್ನು ಸುಟ್ಟಾಕಬೇಕು. ಹಾಗೆ ಸುಟ್ಟು ಹಾಕುವಾಗ ಆ ಕಾಡಿನಲ್ಲಿ ಇರತಕ್ಕಂಥ ಅನೇಕ ಅನೇಕ ಔಷಧೀಯ ಮೂಲಿಕೆಗಳು ಮೂಲಿಕೆಗಳನ್ನು ನಾನು ತಿಂದು ನಾನು ಹೊಟ್ಟೆ ಹೋಗ್ಬೇಕು.
ಅದರ ಜೊತೆ ಜೊತೆಯಾಗಿ ಹಲವಾರು ಪ್ರಾಣಿಗಳಿವೆ ಇದರಲ್ಲಿ. ಅದರ ಮೇಧಸ್ಸನ್ನು ತಿಂದುಬಿಡ್ತೀನಿ ನಾನು, ಸುಟ್ಟಾಕ್ಬಿಡ್ತೀನಿ. ಹೋಗಿ ತಿನ್ನು, ನನ್ನ ಯಾಕೆ ಕೇಳ್ತಿದೀಯಾ ಅಂತ. ಅಲ್ಲೇ ಇರೋ ಸಮಸ್ಯೆ. ಈ ಕಾಡು ಇಂದ್ರನಿಗೆ ಸಂಬಂಧಪಟ್ಟಿದ್ದು. ಹೀಗೆ ನಾನು ಅದನ್ನು ತಿನ್ನಲಿಕ್ಕೆ ಪ್ರಯತ್ನ ಪಟ್ಟೆ ಬಹಳಷ್ಟು ಸಲ. ನಾನು ತಿನ್ನಲಿಕ್ಕೆ ಹೋಗ್ತಾ ಇದ್ದಾಗೇನೆ ಇಂದ್ರ ತನ್ನ ಕೈ ಕೆಳಗೆ ಇರತಕ್ಕಂಥ ಮೋಡಗಳಿಗೆ ಆದೇಶ ಕೊಟ್ಟು ಮಳೆ ಸುರಿಸ್ಬಿಡ್ತಾನೆ. ಇಂದ್ರನಿಗೆ ಮಘವಾನ್ ಅಂತ ಒಂದು ಹೆಸರು. ಮಘವಾನ್ ಅಂದ್ರೆ ಮೋಡಗಳಿಗೆ ಅಧಿಪತಿ. ಈ ಮೋಡಗಳ ಅಧಿಪತಿ ಇಂದ್ರ. ನಿಮಗೆ ಗೋವರ್ಧನ ಗಿರಿಧಾರಿ ಅನ್ನೋದನ್ನು ಯಾವಾಗಾದ್ರೂ ನಾನು ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಆವಾಗ ವರ್ಣನೆ ಮಾಡ್ತೀನಿ, ಏನದರ ಅರ್ಥ ಅಂತ. ಗೋವರ್ಧನ ಗಿರಿಧಾರಿ ಎನ್ನುವ ಹೆಸರು ಯಾಕೆ ಕೃಷ್ಣನಿಗೆ ಬಂತು, ಇಂದ್ರನಿಗೂ ಅದಕ್ಕೂ ಏನು ಸಂಬಂಧ ಅನ್ನೋದನ್ನು ನಾನು ಆವಾಗ ಮಾತಾಡ್ತೀನಿ, ಆ ಸಂದರ್ಭ ಏನಾದರೂ ಬಂತು. ಹೀಗಾಗಿ ನೀವು ಹೇಳಿದಂತೆ ನಾನು ಹೋಗಿ ತಿಂದುಬಿಡೋದು ಸುಲಭ, ಆ ನಾನು ತಿನ್ನೋದಕ್ಕೆ ಆಗ್ತಾ ಇಲ್ಲ, ಇಂದ್ರ ಅಡ್ಡಿ ಮಾಡ್ತಾ ಇದ್ದಾನೆ, ಅದಕ್ಕೇನು ಮಾಡಬೇಕು? ಏನಿಲ್ಲ ಸ್ವಾಮಿ, ನಾನು ಅದನ್ನು ದಹಿಸುತ್ತಿದ್ದಾಗ ದಹಿಸುವಾಗ ನೀವು ಮಳೆ ಬೀಳದೆ ಇರುವಂತೆ ಅಡ್ಡಿ ಮಾಡಬೇಕು, ಒಂದು ಕೊಡೆ ಕಟ್ಟಬೇಕು. ಅಂತಿಂತ ಕೊಡೆ ಆಗಲ್ಲ, ನೀವು ಬಟ್ಟೆ ಕೊಡೆ ಮಾಡಿದ್ರೆ ಹಾರೋಗ್ಬಿಡುತ್ತೆ, ಒದ್ದೆ ಆಗುತ್ತೆ, ಕ್ಷಣದಲ್ಲಿ ನೀರು ಬಂದ್ಬಿಡುತ್ತೆ ಈ ಕಡೆ. ಲೋಹದ ತಟ್ಟೆಯಂಥ ಬಟ್ಟೆ ಕಟ್ಟಬೇಕು, ಅಂದ್ರೆ ಬಾಣಗಳ ಬಟ್ಟೆ ಕಟ್ಟಬೇಕು, ಬಾಣಗಳ ಛತ್ರಿ ಮಾಡಬೇಕು. ಹೌದಯ್ಯ, ನಾನು ಯಾಕೆ ಮಾಡ್ಬೇಕು ನಿನಗೆ? ಅದರಿಂದ ನನಗೇನು ಪ್ರಯೋಜನ? ನಾನು ನಿಮಗೆ ಒಂದು ಧನುಸ್ಸನ್ನು ಕೊಡುತ್ತೇನೆ, ಅದರ ಹೆಸರೇ ಗಾಂಡೀವ ಅಂತ. ಅದರಿಂದಲೇ ನಿಮಗೆ ಕೊಟ್ಟರೆ ನಿಮಗೆ ಗಾಂಡೀವಿ ಅನ್ನುವ ಹೆಸರು ಅರ್ಜುನನಿಗೆ ಬಂದಿದೆ. ಗಾಂಡೀವ ಧನುಸ್ಸನ್ನು ಕೊಡುತ್ತೇನೆ, ಜೊತೆಗೆ ಒಂದು ಶಂಖವನ್ನು ಕೊಡುತ್ತೇನೆ, ಅದೇ ದೇವದತ್ತ ಅನ್ನತಕ್ಕಂಥ ಶಂಖ. ಆ ಶಂಖವನ್ನು ನಾದ ಮಾಡಿದರೆ ಎದುರು ಇರತಕ್ಕಂಥ ವ್ಯಕ್ತಿಗೆ ಸೋಲು ಖಚಿತ. ಅದನ್ನು ನಾದ ಮಾಡಿ ನೀವು ಯುದ್ಧವನ್ನು ಆರಂಭ ಮಾಡಿದರೆ ಇಂದ್ರ ಕೂಡ ಸೋಲ್ತಾನೆ ನಿಮ್ಮ. ಇಂದ್ರ ಅರ್ಜುನನಪ್ಪ, ಅಪ್ಪನ್ನೂ ಸೋಲ್ಸೋ ಶಕ್ತಿ ಬಂದ್ಬಿಡುತ್ತೆ ನೀವು ಈ ಶಂಖದ ನಾದವನ್ನು ಮಾಡಿದರೆ. ಆ ಕಥೆ ಬಿಡೋಣ. ಆ ರೀತಿಯಾಗಿ ಅರ್ಜುನನಿಗೆ ಬಂದದ್ದು ಆ ದೇವದತ್ತ ಶಂಖ. ದೇವದತ್ತಂ ಧನಂಜಯ. ಆ ದೇವದತ್ತವನ್ನು ಊದಿದ್ದು ಯಾರು? ಅರ್ಜುನನೋ ಪಾರ್ಥನೋ? ಅಲ್ಲ, ಧನಂಜಯ. ಅವನ ಇನ್ನೊಂದು ಹೆಸರು ಧನಂಜಯ.
ಈಗ ಪಾಂಡವರು ಜಯಿಸಬೇಕಾಗಿದೆ, ವಿಜಯಲಕ್ಷ್ಮಿಯನ್ನು ಹಿಡಿಯಬೇಕಾಗಿದೆ. ವಿಜಯಲಕ್ಷ್ಮಿ ಅಂದರೆ ರಾಜ್ಯಲಕ್ಷ್ಮಿ ಅಂದರೆ ರಾಜ್ಯದ ಬೊಕ್ಕಸ ಅಂದರೆ ರಾಜ್ಯದ ಹಣ, ಧನ. ಧನಂಜಯ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಧೌ mahashankam. ಹೆಸರೇ ಎಷ್ಟು ದೂರ ಇದೆ, ಪಕಾರ ಡಕಾರ ರಕಾರ ಎಲ್ಲ ಸೇರುತ್ತೆ. ಪೌಂಡ್ರಂ ದದ್ಧೌ ಮಹಾಶಂಖ. ಏನು ದಪ್ಪ ಇತ್ತು ಅಂತ ಕಾಣುತ್ತೆ ಆ ಶಂಖ. bheema ಅದನ್ನು ಹಿಡ್ಕೊಂಡು ಊದಿಂದ ಪೌಂಡ್ರಂ ದದ್ಧೌ mahashankam. bheema ಅಂತ ಕರೆಯಲ್ಲ ಅವನನ್ನ, ಭೀಮಕರ್ಮಾವೃಕೋದರ. ಬಹಳಷ್ಟು ಕಠಿಣ ಕಾರ್ಯಗಳನ್ನು ಮಾಡತಕ್ಕಂಥವನು, ಅಸಾಧ್ಯವಾದ ಕಾರ್ಯಗಳನ್ನು ಮಾಡತಕ್ಕಂಥವನು. ಭೀಮಕರ್ಮ ಅಂದರೆ ಸಾಧಾರಣವಾಗಿ ಸಾಮಾನ್ಯರು ಮಾಡಲಿಕ್ಕೆ ಸಾಧ್ಯವಿಲ್ಲದ ಕಾರ್ಯಗಳನ್ನು ಮಾಡತಕ್ಕಂಥವನು. ಹುಡುಗರಾಗಿದ್ದಾಗ ಪಾಂಡವರು ಕೌರವರು ಆಟ ಆಡ್ತಾ ಇದ್ರು. ಈ bheema ಸ್ವಲ್ಪ ಜೋರು, ಸ್ವಲ್ಪ ಗಟ್ಟಿ, ವಜ್ರಕಾಯ. ಈ ಮರಕೋತಿ ಆಟ ಆಡ್ತಾ ಇದ್ರು. ಮರಕೋತಿ ಆಟ ಗೊತ್ತಲ್ಲ ನಿಮಗೆ? ಮರಕೋತಿ ಆಟ ಗೊತ್ತಲ್ರಿ? ಗೊತ್ತಾ ಇಲ್ವಾ? ಯಾರೋ ಒಬ್ಬನು ಕೋತಿಯ ಮೇಲಿರ್ತಾನೆ, ಇವನು ಕೆಳಗೆ ಹೋಗಿ ಕೋತಿ ಬಿಟ್ಟಿರ್ತಾರೆ, ಮಿಕ್ಕಿನವರೆಲ್ಲ ಮರದಲ್ಲಿ ಬಚ್ಚಿಟ್ಕೊಂಡಿರ್ತಾರೆ. ಇವನು ಎಗರಿ ಯಾರನ್ನಾದ್ರೂ ಒಬ್ಬರನ್ನ ಮುಟ್ಬೇಕು, ಅವಾಗ ಅವನು ಕೋತಿ ಆಗ್ತಾನೆ. ಗೊತ್ತು ತಾನೇ ನಿಮಗೆಲ್ಲ ಅದು? ಎಲ್ಲರೂ ನೂರ ನಾಲ್ಕು ಜನ ಅದನ್ನು ಹತ್ತಾ ಇದ್ರು. ಪಾಂಡವರು ನಾಲ್ಕು ಜನ, ಈ ಕೌರವರು ನೂರು ಜನ, ಎಲ್ಲರೂ ಸೇರಿ ದೊಡ್ಡದೊಂದು ಆಲದ ಮರ, ಆಲದ ಮರದ ಒಳಗೆ ಬಚ್ಚಿಟ್ಕೊಂಡವ್ರು ಎಲ್ಲರೂ. bheema ಬರೋನು, ಪಾಪ ಇವನಿಗೋ ಭಾರ, ಬಹಳ ದೊಡ್ಡ ದೇಹ, ಮಹಾಶಕ್ತಿ. ಇವನು ಎಗರಿ ಹಿಡಿಬೇಕು, ಸಾಧ್ಯನೇ ಇಲ್ಲ ಭೀಮನ ಕೈಲಿ. ಎಲ್ಲ ನಗುತ್ತಾ ಇರೋರು, ಹ್ಞೂ bheema ಹಿಡ್ಕೋ ಹಿಡ್ಕೋ ಹಿಡ್ಕೋ. ಕೊನೆಗೆ ಅವನಿಗೆ ತಲೆ ತಿರುಗಿ ಸಿಟ್ಟತ್ತಿ ಮರನ ಹಿಡಿದಲುಗಿದರೆ ಬಿದ್ದರು ಭರತ ಕುಲಪಾಲಕರು ನೂರೈವರು ಮಹಾವಾತದಲ್ಲಿ ತರು ಫಲ ನಿಖರ ಬೀಳುವಂತೆ. ಏ ಎಗರಿ ಹಿಡಿಯೋಕ್ಕಾಗಲ್ಲ ಕಣ್ರೋ ಅಂಥೇಳಿ ಮರನ ಹಿಡಿದಲುಗಿದರೆ, ಆ ಮರ ಹಿಡ್ಕೊಂಡು ಅಲ್ಲಾಡಿಸಿದರೆ ತರು ಫಲ ನಿಖರ ಬೀಳುವಂತೆ. ಆ ಮಾವಿನ ಮರವೋ ಯಾವುದೋ ಮರದಲ್ಲಿ ಬಚ್ಚಿಟ್ಕೊಂಡಿದ್ರೆ ಆ ಮಾವಿನ ಹಣ್ಣು ಸೇಬಣ್ಣು ತುಪ್ಪ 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 ಕೆಳಗೆ ಕುದುರೋ ಹಾಗೆ ನೂರೈವರು ಕೆಳಗೆ ಬೀಳ್ತಿದ್ರಂತೆ. ಅಷ್ಟು ಮಹಾಬಲಶಾಲಿ bheema.
ಸೋಲ್ಸೋಕೆ ಆಗಲ್ವಲ್ಲ ಅಂತ ಕೌರವರೆಲ್ಲ ಯೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬಂದರು. ಇವನ್ನ ಬಳ್ಳಿಗಳು ಕಟ್ಬಿಟ್ಟು ಮಡುವಿನಲ್ಲಿ ಎತ್ತಾಕ್ಬಿಡೋಣ, ಆವಾಗ ಅವನು ನೀರು ಕುಡಿದು ಸಾಯಿ, ಅಲ್ಲೇ ಹತ್ರಕ್ಕೆ ಹೋಗೋಕೆ ಬಿಡೋಕಲ್ಲ ಅಂತಂದು ಬಳ್ಳಿ ಕಟ್ಟೋಕ್ಕಾಗುತ್ತೆ. ಹಿಡ್ಕೊಂಡು ಹುಲಿ ಹಿಡ್ಕೊಂಡು ಬಾ, ನಾನು ಬೇಕಾದ್ರೆ ಕಂಬ ಕಟ್ತೀನಿ ಅಂತ. ನೀವು ಹಿಡ್ಕೊಂಡು ಬರೋಕ್ಕಾಗಲ್ರಿ, ಇನ್ಯಾರು ಹಿಡ್ಕೊಂಡು ಬರ್ಬೇಕಂತೆ. ಹಾಗೆ ಹೇಳ್ತಾ ಇದೆಯಲ್ಲ ನೀನು. ಭೀಮನ್ ಹಿಡ್ಕೊಂಡು ಬಂದು ಬಳ್ಳಿ ಕಟ್ಟಿ ಹಗ್ಗ ಕಟ್ಟಿ ಮಡುವಿನಲ್ಲಿ ಬೀಳಿಸೋಕ್ಕಾಗುತ್ತೆ. ಹಾಗಾದ್ರೆ ಒಂದು ಕೆಲಸ ಮಾಡಿ, ಅವನಿಗೆ ಮುತ್ತು ಬರೋ ಹಾಗೆ ಏನಾದರೂ ಕುಡಿಸಿ, ಅವನು ತಿಂಡಿಬೋದ ಹೇಗೋ, ಏನು ಕೊಟ್ಟರು ತಿಂತಿರ್ತಾನೆ ಅವನು. ಅಂಥದ್ದು ಏನಾದರೂ ಕೊಟ್ಟು ಮುತ್ತು ಬರೋ ಹಾಗೆ ಮಾಡಿ ತಿನ್ನಿಸಿ. ಅವನು ತಿನ್ನಿಸ್ಬಿಟ್ರು ಅವನು ಪ್ರಜ್ಞೆ ತಪ್ಪಿದ್ಬಿಟ್ಟ. ಅವನಿಗೆ ಏನೆಲ್ಲ ಅಲ್ಲಿ ಕಾಡಿನಲ್ಲಿದ್ದಂಥ ಆ ಬಳ್ಳಿ ಈ ಬಳ್ಳಿ ಎಲ್ಲ ತೊಗೊಂಡು ಹೋಗಿ ತುಂಬ ಬಳ್ಳಿ ಹಾಕಿ ಬಿಗಿಯಾಗಿ ಕಟ್ಟಿ ಉರುಳಿಸ್ಕೊಂಡು ಹೋಗಿ ಆ ಮಡುವಿನಲ್ಲಿ ಹಾಕಿ ಅವನು ನೀರು ಬಿಡ್ತಿದ್ದಾಗೆ ಎಚ್ಚರ ಆಯಿತು. ಎಚ್ಚರ ಹಾಕಿದ್ದಾಗೆ ಹೀಗಂದ ಎಲ್ಲ ಬಿಚ್ಕೊಂಡು ಹೋಗಿ ಎದ್ದು ಬಂದ. ನನ್ನ ಯಾರೋ ಕಟ್ಟಿದ್ದು ಅಂತ ಚೆಚ್ಚಿದ ಹೇಳ್ಕೊಂಡು ಇನ್ನೊಂದ್ಸಲ ವಿಷದ ಲಾಡುಗಳು ಕೊಟ್ಟರು. ಹೀಗೆ ಬೇಕಾದಷ್ಟು ಕತೆ ಇದೆ ಬಿಡಿ. ಅವನು ಇಂಥ ನೂರಾರು ಕೆಲಸಗಳನ್ನು ಮಾಡುವವನು bheema. ಅವನು ಪ್ರತಿಜ್ಞೆ ಮಾಡಿದ, ಮುಡುವಿನಲ್ಲಿ ಹಾಯಿಗಿದಿರಿ, ಹಾವಿನ ಹೆಡೆಯ ಕೊಂಡೂರಿದಿರಿ, ಬಲು ವಿಷದ ಅಡುಗೆಗಳ ಮೆರಿಸಿದಿರಿ ವಲ್ಲಂದದ ವಿಕಾರದಲ್ಲಿ. ಎಲ್ಲ ನನಗೆ ಕಷ್ಟ ಕೊಟ್ರಿ, ಸಾಯಿಸ್ಬೇಕು ಅಂತ ನೋಡಿರಿ. ನೂರುವರ ಕಡಿದು ಭೂತಗಣಕ್ಕೆ ಬೋನವ ಬಡಿಸಿದಲ್ಲದೆ ಸಾವಿನೇ. ನಿಮ್ಮ ನೂರು ಜನರನ್ನು ಕಡಿದು ಭೂತಗಳಿಗೆ ಆಹಾರ ಕೊಡೋಕೆ ಮುಂಚೆ ಸಾಯ್ತೀನ ನಾನು? ಇದು ನನ್ನ ಪ್ರತಿಜ್ಞೆ, ಅದು ನನ್ನ ಹಸಿವು. ನಿಮ್ಮ ನೂರು ಜನರನ್ನು ತಿಂದಾಕ್ತೀನಿ ನಾನು ಅಂತ bheema ಕರ್ಮವನ್ನು ಮಾಡಿದವನು bheema. ಇವನ ಬಗ್ಗೆ ಇನ್ನೊಂದೆರಡು ಮಾತು ಆಡಬೇಕು ನಾವು. ಅಂದ್ರೆ ಪೌಂಡ್ರಂ ದದ್ಧೋ mahashankam bheema ಕರ್ಮ vrulodhara. ನಾನು ಈ ಶ್ಲೋಕ ಇವತ್ತು ಮುಗಿಯುತ್ತೆ ಅನ್ಕೊಂಡಿದ್ದೆ, ಇಲ್ಲಿ ಹಾಗೂ ನಿನ್ನೆ ಒಂದು ನಿಮಿಷ ಬೇಗ ಬಿಟ್ಟಿದ್ದೆ, ಇವತ್ತು ನಾಲ್ಕು ನಿಮಿಷ ಜಾಸ್ತಿ ತೊಗೊಂಡಿದ್ದೀನಿ, ಅದನ್ನ ನನ್ನ ಲೆಕ್ಕ ಸರಿ ಹೋಗಿದೆ. ನಾಳೆ ಈ ಶ್ಲೋಕವನ್ನು ಮುಗಿಸಿ ಮುಂದಕ್ಕೆ ಹೋಗೋಣ. ಸಾಧ್ಯ ಆದಷ್ಟು ಈ ಇನ್ನು ನಾಲ್ಕು ದಿವಸದಲ್ಲಿ ಈ ಅಧ್ಯಾಯ ಮುಗಿಸೋಕೆ ನೋಡೋಣ. ಎಲ್ಲ ಶ್ಲೋಕಗಳು ಹೇಳಬೇಕು ಅಂತಿಲ್ಲ, ಯಾವುದು ಪ್ರಧಾನವಾದ ಶ್ಲೋಕಗಳು ಅದನ್ನು ಮಾತ್ರ ಗಮನಿಸಿ ಉಳಿದ ನಾಲ್ಕು ದಿವಸದಲ್ಲಿ ಈ ಅಧ್ಯಾಯ ಮುಗಿಸೋಣ ಅಂತ ಹೇಳ್ತಾ ಈ ಶ್ಲೋಕವನ್ನು ಪೌಂಡ್ರಂ ದದ್ಧೌ mahashankam bheema ಕರ್ಮ vrulodhara ಅನ್ನುವುದನ್ನು ನಾಳೆ ಮುಂದುವರಿಸೋಣ ಅಂತ ಹೇಳ್ತಾ.